ಮೊನ್ನೆ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಒಂದು ಗಲಭೆ ಹಿನ್ನೆಲೆಯಲ್ಲಿ ಅರ್ಧಕ್ಕೆ ಮೊಟಕಾಗಿತ್ತು. ಇವತ್ತು ದೊಡ್ಡ ಮಟ್ಟದ ಒಂದು ಆ ರ್ಯಾಲಿಯನ್ನ ಮಾಡಿ ಗಣೇಶ ವಿಸರ್ಜನೆ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಎಲ್ಲ ನಾಯಕರು ಕೂಡ ಬಂದಿದ್ದಾರೆ. ಒಂದು ಕಡೆ ಸರ್ಕಾರವೂ ಕೂಡ ಬಹಳಷ್ಟು ಮುತುವರ್ಜಿ ವಹಿಸಿದೆ, ಯಾವುದೂ ಸಮಸ್ಯೆ ಆಗಬಾರ್ದು ಅಂತ. ಅದೇ ರೀತಿ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಕೂಡ ಇವತ್ತು ಮದ್ದೂರಿಗೆ ಬರ್ತಾ ಇರುವಂತದ್ದು. ಹತ್ತು ಮುಕ್ಕಾಲ್ಗೆ ಆರಂಭ ಆಗುತ್ತೆ. ಬಹುತೇಕರು ಮದ್ದೂರಲ್ಲಿ ಈಗಾಗಲೇ ಠಿಕಾಣಿ ಹಾಕಿದ್ದಾರೆ. ಎಲ್ಲಿಂದ ಬಂದಿರಾ, ಏನಕ್ಕೆ ಬಂದಿರಾ?
ನಾವು ಕಿರ್ಗಾಲಿಂದ ಬಂದಿದ್ವಿ ಕಿರ್ಗಾಲಿಂದ ಬಂದಿದ್ದೀವಿ.
ಒಬ್ಬೊಬ್ರು ಯಾರು ಕಳ್ಸಿರೋದು?
ನಮ್ಮೂರ್ ಪಕ್ಕದವರು ಮಲ್ಲೂರು ಅಂದ್ಬಿಟ್ಟು ಅವರು ಫಂಕ್ಷನ್ ಕರ್ಕೊಂಡ್ ಬಂದಿರೋದು.
ಹಾ, ಓಕೆ ಓಕೆ ಯಾರು ಬಿಜೆಪಿ ಅವರ ಜೆಡಿಎಸ್ ಅವರ ಏನು ಅಂತ?
ಯಾವುದಂತ ನಮ್ಮ ಮಾಹಿತಿ ಗೊತ್ತಿಲ್ಲ.
ಹಾ ಹಾ
ನಾವಂತೂ ಕರೆದ್ರು ಬಂದಿದ್ದೀವಿ.
ಹಾ ಮದ್ದೂರಲ್ಲಿ ಈ ತರ ಇದೆ ಬನ್ನಿ ಅಂತ ಹೇಳಿದ್ರಾ?
ಗಣಪತಿ ಪ್ರೋಗ್ರಾಮು ಅಂದ್ಬಿಟ್ಟು ಕರೆದಿಸಿ ಬಂದೀವಿ.
ಹಾ ಹಾ
ಇದು ಮುಗಿಸ್ಕೊಂಡು ನಾವು ಹೋಗ್ತೀವಿ.
ನೀವೆಲ್ಲಿಂದ ಬಂದಿರಾ?
ಸರ್, ನಾವೆಲ್ಲ ಕಿರ್ಗಾಲ್ ಪಕ್ಕ ನಂಜಾಪುರ ಅಂತ ಇದೆ, ಅಲ್ಲಿಂದ ಬಂದಿರೋದು.
ಹಾ ಹ್ಮ್
ಅವರೇ ಮತ್ತೆ ನಮ್ಮ ಗೊಂಬ ಕುಣಿತ ಬಂದಿರೋದು.
ಹ್ಮ್
ಅವ್ರು ನಮ್ಮ ವೇಟಿಂಗ್ಗೋಸ್ಕರ ಇಲ್ಲಿ ಅವ್ರ ಗಾಡಿ ಬರ್ತಾ ಇದೆ, ಅದಕ್ಕೋಸ್ಕರ ವೇಟಿಂಗ್ ಇದ್ದೀವಿ. ಅದು ಒಂಬತ್ತು ಗಂಟೆಗೆ ಫಂಕ್ಷನ್ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಅವ್ರು ಫೋನ್ ಮಾಡೋಕೆ ಇಲ್ಲಿ ಇದ್ದೀವಿ. ಈ ಗಲಾಟೆ ಆಗಿರೋದು ಇದಕ್ಕೆ ನಮಗೆ ಅದು ಗೊತ್ತಿಲ್ಲ. ನಮಗೆ ಮದ್ದೂರಲ್ಲಿ ನಮ್ಮ
ನೀವು ಮದ್ದೂರವ್ರೇನ ಏನು ಅಂತ? ಮದ್ದೂರ್ ಅಲ್ವಾ? ಎಲ್ಲಿಂದ ಎಲ್ಲಿ ಎಲ್ಲಿ ಎಲ್ಲಿಂದ ಕರೆಸಿರೋದು?
ನಾವು ಕಿರ್ಗಾಲ್ ಪಕ್ಕ, ಕಿರ್ಗಾಲು
ಇಲ್ಲಿಂದ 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 ಎಷ್ಟು ಕಿಲೋಮೀಟರ್ ಆಗುತ್ತೆ?
ಕಿರ್ಗಾಲ್ ಪಕ್ಕ ಮಲ್ಲೂರು, ನಂಜಾಪುರ.
ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಯ್ತದೆ.
ಯಾರು ಕರ್ಸಿದ್ದಾರೋ?
ಗುಂಡ ಬೈಸ್ ಅಂತ ಬರ್ತದೆ.
ಎಷ್ಟು ಎಷ್ಟು ಜನ ಬಂದಿದ್ದೀರಾ?
ಒಂದು ನೂರ ಸೀಟ್ ಗಂಟ ಇರ್ತದೆ.
ಓ, ಹಂಗಾದ್ರೆ ಹೊರಗಡೆಯಿಂದ ಜನ ಕರೆಸ್ತಾ ಇದ್ದೀರಾ?
ಎಲ್ಲ ಗೊಂಬ ಕುಣಿತ ಮತ್ತೆ ಡೋಲ್ ಕುಣಿತ ಇದಕ್ಕೆ ನೂರೈವತ್ತು ಸೀಟು ಬರ್ ಬಂದಿದ್ದಾರೆ.
ಹಾ ಹಾ ಓ, ಡೊಳ್ಳು ಕುಣಿತ ಮತ್ತೆ ಇದಕ್ಕ ನೀವು ನೀವು ಯಾವ್ದು
ಗೊಂಬ ಕುಣಿತ ನಾವು ಎಲ್ಲ ಎಲ್ಲನೂ ಮಾಡ್ತಿದ್ದೀವಿ. ನಾವು ಏನು ಗೊತ್ತಾ, ಈಗ ಸದ್ಯಕ್ಕೆ ಈಗ ನಾವು ಬಂದಿರೋದು ಗೊಂಬ ಕುಣಿತಕ್ಕೆ ಬಂದಿರ್ತೀವಿ ನಾವು.
ಹೆಂಗಿದೆ ಪರಿಸ್ಥಿತಿ ಎರಡು ದಿವಸದಿಂದ?
ಪರಿಸ್ಥಿತಿ ಬಿಗಡಾಯಿಸ್ಕೊಂಡಿದೆ.
ಹಾ, ಯಾವತ್ತಾದ್ರೂ ನೋಡಿದ್ರ ಮದ್ದೂರಲ್ಲಿ ಈ ತರದ್ದು?
ಈ ತರದ ಘಟನೆಗಳು ಯಾವ ನೋಡಿರ್ಲಿಲ್ಲ, ಇವತ್ತೇ ಫಸ್ಟ್.
ಗಣೇಶ ವಿಸರ್ಜನೆ ಆದ ಗಣೇಶ ಇಟ್ಟಾಗ ಆಗಿರ್ಬೋದು, ವಿಸರ್ಜನೆ ಆದ ಸಂದರ್ಭದಲ್ಲಿ
ಇಲ್ಲ, ಯಾವತ್ತೂ ಆಗಿರ್ಲಿಲ್ಲ. ನಾವು ತಿಳಿದ ಮಟ್ಟಿಗೆ ಯಾವತ್ತೂ ಆಗಿರ್ಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಆಗಿರ್ತದೆ.
ಎಂ ಎಲ್ ಎ ಇದ್ದಾರಾ ಇಲ್ಲಿ ಇಲ್ಲಿ ಸಿಗ್ತಾ ಇದಾರಾ?
ಇಲ್ಲ, ಎಂ ಎಲ್ ಎ ಅವ್ರ ಆಲೆ ಎಸ್ಕೇಪ್. ಯಾಕೆಂದ್ರೆ ಅವ್ರಿಗೆ ಮೊದ್ಲೇ ಗೊತ್ತಿರ್ತದೆ ಇವೆಲ್ಲ ನಡೀತವೆ ಅಂತ. ಇವರೇ ಎಲ್ಲ ಪೂರ್ವ ನಿಯೋಜಿತವಾಗಿ ಎಲ್ಲ ಮಾಡ್ಬಿಟ್ಟು ಎಸ್ಕೇಪ್ ಆಗವ್ರೆ. ಹಾ, ಕಾಂಗ್ರೆಸ್ನವ್ರ ಬುದ್ಧಿ ಇಂಥದ್ದಲ್ವೇ? ಹಾ
ಇದು ಇದರಲ್ಲಿ ಮೂರು ಪಕ್ಷದವರು ಏನಾದ್ರು ರಾಜಕೀಯ ಮಾಡ್ತಿದಾರ ಅಂತ ನಿಮ್ಗೆ ಅನ್ಸುತ್ತಾ ಅಂತ?
ಸ್ವಾಮಿ, ರಾಜಕೀಯ ಮಾಡೋಕೆ ರಾಜಕೀಯ ಪಕ್ಷಗಳು ಇರುವುದು ಅಂದ್ಬಿಟ್ಟು ಇಂಥ ಕಂತ್ರಿ ಕೆಲ್ಸಗಳೆಲ್ಲ ಮಾಡಿ ಅಂತ ಹೇಳಿಲ್ಲ ಯಾರು. ಜನ ಓಟ್ ಕೊಟ್ಟಿಲ್ಲ ಇವ್ರಿಗೆ. ಹಾ, ಸರಿಯಾಗಿ ಮಾಡಿದ್ರೆ ರಾಜಕೀಯನ ಸರಿಯಾಗಿ ಮಾಡ್ಬೇಕು, ಈ ಸಕಲ ಜನನು ಸರಿಯಾಗಿ ನೋಡ್ಕೋಬೇಕು. ಹಿಂಗೆ ಒಂದ್ ಪಕ್ಷದವ್ರು ಎತ್ ಕಟ್ಬಿಟ್ಟು ಓಟಕ್ ಸಲುವಾಗಿ ಸ್ವಾಮಿ ಇವೆಲ್ಲ ನಾಟಕ ಆಟೆ, ಇನ್ನೇನು ಇಲ್ಲ. ಅವ್ರಿಗೂ ಮುಸ್ಲಿಮ್ಸ್ಗೂ ಉಪಯೋಗ ಇಲ್ಲ, ಹಿಂದೂಗಳಿಗೂ ಉಪಯೋಗ ಇಲ್ಲ. ಇವ್ರು ಅಧಿಕಾರಕ್ಕೆ ಬರ್ಬೇಕು ಅಷ್ಟಕ್ ಮಾತ್ರ ಇವರು ಜನ ಎತ್ಕಟ್ಟು. ಈಗ ಜಾತಿ ವಿಂಗಡಣೆ ಇವೆಲ್ಲ ಮಾಡೋಲ್ಲ, ಯಾಕೆ ಜನಕ್ಕೆ ಅನುಕೂಲ ಆಗಲ್ಲ. ಓಲಿ ಜಾತಿ ವಿಂಗಡಣೆ ಮಾಡಿ ಎಷ್ಟ್ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಇವರು, ಎಷ್ಟ್ ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ? ಯಾರಿಗೂ ಏನೂ ಕೊಟ್ಟಿಲ್ಲ.
ಇವ್ರೇನೋ ಅಧಿಕಾರಕ್ಕೆ ಬರಬೇಕು, ಜಾತಿ ವಿಂಗಡಣೆ ಮಾಡಬೇಕು, ಅಲ್ಪಸಂಖ್ಯಾತರು, ಹಿಂದೂಗಳು, ದಲಿತರು, ಎಸ್ ಸಿ ಎಸ್ ಟಿ ಅಂತ ಎತ್ಕೊಟ್ಕೊಂಡು ಅವ್ರ ವೋಟ್ ಗ್ರೂಪ್ ಮಾಡ್ಕೊಂಡು ಇವ್ರ ಅಧಿಕಾರದಲ್ಲಿ ವಿಧಾನಸೌಧದಲ್ಲಿ ಕಾಲ ಕಳಿಬೇಕಷ್ಟೇ. Thank you.
ಇದಿಷ್ಟು ಮಂಡ್ಯದ ಜನರು, ಮದ್ದೂರಿನ ಜನ ಹೇಳ್ತಾ ಇರುವಂತದ್ದು. ಹಿಂದೆನೂ ಕೂಡ ಒಮ್ಮೆ ಆಗಿತ್ತು, ಅದಾದ ಬಳಿಕ ಆ ಎರಡೂ ಕಡೆನೂ ಕೂಡ ಆ ರೀತಿ ಆದಂತಹ ಒಂದು ವಾತಾವರಣ ಇರಲಿಲ್ಲ. ಆದ್ರೆ ಈಗ ಮತ್ತೆ ಶುರುವಾಗಿದೆ. ಹೀಗಾಗಿ ಹಿಂದೂಗಳಲ್ಲೂ ಕೂಡ ಜಾಗೃತಿ ಆಗ್ಬೇಕು, ವಿಪಕ್ಷಗಳು ಬರೋದು ಕೂಡ ತಪ್ಪಲ್ಲ ಅನ್ನುವಂತ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಅಜಯ್ ಜೊತೆ ಮಾರುತಿಪ್ಪ ಗೌಡ, guarantee news, ಮದ್ದೂರು.